ಅದನ್ ಹೇಳಿ ಇನ್ ಸ್ವಲ್ಪ ಅವಮಾನ ಮಾಡ್ಕೋತೀರಿ ಅವರತ್ರ ಬೇಕಾದಷ್ಟು ದುಡ್ಡು ಇದೆ ತಗೊಂಡೋಗೋಣ ಅಂತ ಹೇಳ್ತಾನೆ ಇವರೆಲ್ಲ ಹೂ ಅಂತಾರಂತೆ ಅಯೋಗ್ಯರು ನಾಚಿಕೆ ಆಗದಿಲ್ವಾ ಕಪಾಳ ಕೊಡದಾಗಿತ್ತು ನಿನ್ಗಿನ್ನೂ ಮೇಜರ್ ಆಗಿಲ್ಲ ಮುಚ್ಕೊಂಡ್ ಕೂತ್ಕೋ ಇಂಥದೆಲ್ಲ ಕೈ ಹಾಕ್ಬಾರ್ದು ಅಂತ ಅದ್ ಬಿಟ್ಬಿಟ್ಟು ನಿಮ್ ಅಪ್ಪನ್ ಕೊಲ್ಲದಕ್ ನಾವ್ ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪನ್ ಅವನೇ ಚುಚ್ತಾನಂತೆ ಇವರೆಲ್ಲಾ ಕೈಕಾಲ್ ಹಿಡ್ಕೋತಾರಂತೆ ಇವ್ರು ಒಬ್ರು ಫ್ರೆಂಡ್ಸಾ ಯಾವ ಪರಿಸ್ಥಿತಿಗ್ ಬಂದ್ ತಲ್ಪಿದೀವಿ ನೋಡಿ ನಮ್ಮಪ್ಪ ಬೇಜಾನ್ ದುಡ್ಡು ಇಟ್ಟಿದ್ದಾನೆ ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದಂಗೆ ದುಡ್ಡು ಕೊಡೋದಿಲ್ಲ ಅವನು ಅದಕ್ಕೋಸ್ಕರ ಬನ್ನಿ ಅಪ್ಪನ ಹತ್ರ ದುಡ್ಡನ್ನ ಅವ್ನು ಕೊಂದಾಕ್ ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರು ಒಪ್ಕೊಂಡವ್ರ ಎಂತವ್ರು ಇದೆಲ್ಲ ನನ್ ಬಾಯಲ್ಲಿ ತಿರ್ಗಾ ತೆಗಿಸ್ಬೇಕೆ ನೀವು ಎಲ್ಲ ಪಿಕ್ಚರ್ ಪಿಕ್ಚರ್ ಬಂದಂಗೆ ಹೇಳ್ಬಿಡ್ತೀನಿ ನನ್ನ ಪೂರ್ತಿ ಪೇಪರ್ ಬೇಡ ಮನ್ಸಿಟ್ಟು ರಿಜೆಕ್ಟ್ ಮಾಡಿರ್ತೀನಿ ಕೊಡೋದಾದ್ರೂ ಮನ್ಸಿಟ್ಟು ಕೊಟ್ಟಿರ್ತೀನಿ ನೋಡಿ ಈ ಕೇಸ್ ಎಂತ ಮಗನ್ ನೆತ್ ಬಿಟ್ಟ ಪ್ರಹ್ಲಾದನೆ ವಾಸಿ ದೇವ್ರ ಕರ್ಸಿ ಕೊಲ್ಸ್ತಾ ಮೋಕ್ಷನ್ಗೆ ಇಲ್ಲಿ ಯೂನಕ್ ಕೊಂದಾಕ್ ಬಿಟ್ನಲ್ಲ ಬಿಡಿ ಮತ್ತೆ ಲೆಟರ್ಸ್ ನಾಟ್ ಗೆಟ್ ಇನ್ ಟು ದಾಟ್ ನೋಡಿ ಇವನ್ಗೆ ನಿಮ್ಮ ಜೋನರ್ ಇದ್ನಲ್ಲ ಅವ್ನಿಗೆ ಫ್ರೆಂಡ್ಸ್ ಎಲ್ಲ ಇಂಥವ್ರೆ ಅವನ್ಗ ಇದ್ ಫ್ರೆಂಡ್ಸ್ ಎಲ್ಲ ಇಂಥವ್ರೆ ಎಲ್ಲ ಪೂತ್ಕೊಂಡು ಸುಪಾರಿಗೆ ಕಿಲ್ ಮಾಡೋ ಬಿಟ್ಬಿಡಿ ಅಲ್ಲಿಗೆ ಅದಕ್ಕೆ ನಾನು ಹೇಳಿದ್ದು ಅಲ್ಲಿಗೆ ಬಿಡೋಣ ಅದ್ನ ಅಲ್ಲಿಗೆ ಅಂತ ನನಗೆ ನೀವು ಇಷ್ಟ ಹೇಳಿದ್ರೆ ಸಾಕು ಎಲ್ಲ ನೆನ್ಪಿರುತ್ತೆ ಈಚ್ ರಿಜೆಕ್ಷನ್ ಐ ರಿಮೆಂಬರ್ ಲೈಕ್ ದಿಸ್ ಯು ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಹೇಳ್ತೀನಿ ಗಣೇಶ್ ನಾಯಕ್ ಹಿಂದೆನು ಹೇಳಿದೀನಿ ಈಗ ಇದೇ ಕೇಸಲ್ಲಿ ಹಿಂದೇನು ಹೇಳಿದೀನಿ ಈಗಲೂ ಹೇಳ್ತಾ ಇದೀನಿ ಕೇಳಿ ರಿಪೀಟ್ ಮಾಡ್ತೀನಿ ಸಾಯವನು ಗೊತ್ತಾಯ್ತಲ್ಲ ಸಾಯೋನು ಇರ್ತಾನಲ್ಲ ಸಾಯುವಾಗ ಸುಮ್ನೆ ಸತ್ತಿರಲ್ಲ ವಂಶ ನಿರ್ವಂಶ ಆಗ ಅಂತ ಅಂದ್ಬಿಟ್ಟು ಸತ್ತಿರ್ತಾನೆ ಆ ನಿಟ್ಟುಸಲ್ ಬಿಟ್ಟಿರ್ತಾನೆ ನೋಡ್ರಿ ಅವನು ಅದ್ ಸುಮ್ನೆ ಬಿಡೋದಿಲ್ಲ ನಿಮ್ ಐ ವಿಟ್ನೆಸ್ ಸರ್ಕಮ್ಸ್ಟಾನ್ಶಿಯಲ್ ವಿಟ್ನೆಸ್ ಯಾವ್ಯಾವ ವಿಟ್ನೆಸ್ ಆಸ್ಟೈಲ್ ಆಗ್ಬೋದು ಅವನು ನಿಟ್ಟುಸ್ರ ಇರುತ್ತಲ್ಲ ಅದು ಆಸ್ಟೈಲ್ ಆಗಲ್ಲ ಸುಪಾರಿ ಕಿಲ್ಲರ್ಸು ನೀವೆಲ್ಲ ಪೇಜ್ hey. ನಂಬರ್ 38 ಅಲ್ಲಿ ಆರ್ಡರ್ ಆಗಿದೆ ಸತ. ಮೆಡಿಕಲ್ ರೆಫರೆನ್ಸ್ ಗೆ ಕಳಿಸಿದಾರಾ. ಬಟ್ ಟಿಲ್ ದಟ್ ನಾನು ಹೇಳದ ಕೇಳಿ. ಅಲ್ಲಿ ಸೊಲ್ಲಾಪುರದಲ್ಲಿ ಒಂದು ಜೈಲ್ ವಾರ್ಡ್ ಅಂತ ಇದೆ. ಪ್ಲೀಸ್ ಮನ್. ಕಲ್ಬುರ್ಗಿಯಿಂದ ಬೇಕಾದಷ್ಟು ಜನನ್ನ ಕಳಿಸಿದ್ದೀನಿ. ಅಲ್ಲೇ ಇದ್ದಿರೋರಿಗೆ ಹಲ್ಕಟಸ್ ಕೊಡೋದು, ಕಟ್ರಾಕ್ಟ್ ಆದವರಿಗೆ ಕಣ್ಣ ಆಪರೇಷನ್ ಮಾಡಿಸೋದು, ಐತಲ್ಲ. ಆಮೇಲೆ ಕೈಕಾಲ ಮುರಿದ ಹೋಗಿತ್ತು ಅಂತಂದ್ರೆ ಅದೇನೋ ಆರ್ಟಿಫಿಷಿಯಲ್ ಲಿಂಬೆಲ್ಲ ಹಾಕ್ಸ ಕೊಡೋದು. ಇನ್ನು ಯಾರಿಗೋ ಒಬ್ಬರಿಗೆ ಸ್ಟೆಂಟ್ ಸರ್ಜರಿ

ಡಿಲೇ ಕಂಡ್ ಮೆರಿಟ್ಸ್ ಅನ್ಬಿಟ್ಟು ಬರ್ದ್ಬಿಡು ಬೇಗ ಟ್ರಯಲ್ ಕೇಳಿ ಯಾರ್ದು ಪ್ರೂಫ್ ಇಲ್ಲ ಅಲ್ಲಿ ನೋಡಿದವ್ ಇಲ್ಲ ಕೇಳ್ದವ್ರಿಲ್ಲ ಇಲ್ಲ ಎಲ್ಲ ಸರ್ಕಮ್ಸ್ಟಾನ್ಶಿಯಲ್ ಎವಿಡೆನ್ಸ್ ಮೇಲೆ ಎಲ್ಲ ಕನ್ಫೆಷನ್ ಮೇಲೆ ಇದೆ ಮ್ಯಾಟರ್ ಗೊತ್ತಾಯ್ತಲ್ಲ ಎಲ್ಲ ಕನ್ಫೆಷನ್ ಮೇಲೆ ಇದೆ ಟ್ರಯಲ್ ಕೇಳಿ ಬೇಗ ಮುಗಿದ್ರೆ ಎಲ್ಲ ಆಗತ್ತೆ ಕೋರ್ಟ್ ಡಿಕ್ರಿ ಅಂತ ನೀವ್ ಹೇಳ್ತಾ ಇದ್ರಿ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ತಾವ್ ಅರ್ಥ ಮಾಡ್ಕೊಳ್ಳಿ ಲೋಕ ಅದಾಲತ್ ಅಂತ ಬಂತು ಅಂತಂದ್ರೆ ಕೋರ್ಟ್ ಹಸ್ ನೋ ಬಿಸ್ನೆಸ್ ಟು ಡಿಕ್ರಿಟ್ ಇಟ್ ಇಸ್ ನಾಟ್ ಎ ಮೀಡಿಯೇಶನ್ ರಿಪೋರ್ಟ್ ವೇರ್ ದಿ ಕೋರ್ಟ್ ಕ್ಯಾನ್ ಟೇಕ್ ದಿ ಮೀಡಿಯೇಷನ್ ರಿಪೋರ್ಟ್ ಅಂಡ್ ಡಿಕ್ರೀಟ್ ಲೋಕ ಅದಾಲತ್ ಮೇಲೆ ಒಂದು ಹತ್ತು ಹದಿನೈದು ಜಜ್ಮೆಂಟ್ ಬರ್ದಿದ್ದೀನಿ ಅಲ್ಲಿ ಕಲಬುರಗಿನಲ್ಲಿ ಎಲ್ಲ ಇಂಥವೇ ಮಾಡಿದ್ದಾರೆ ಬರೇ ಮೋಸ ಈ ಕಾರಣಕ್ಕೋಸ್ಕರ ನಾವು ಲೋಕ ಅದಲತ್ ಅಂತ ಮಾಡೋದಿಲ್ಲ ಶನಿವಾರ ಭಾನುವಾರಗಳು ಜಡ್ಜ್ಗಳನ್ನ ವೇಸ್ಟ್ ಮಾಡಿಕೊಂಡು ಶನಿವಾರ ಭಾನುವಾರಗಳನ್ನ ಜಡ್ಜ್ಗಳು ವೇಸ್ಟ್ ಮಾಡಿಕೊಂಡು ಎಲ್ಲೆಲ್ಲ ಊರುಗಳಿಗೆ ಹೋಗ್ಬೇಕಾದ ಕಂಪಲ್ಸನ್ ಅಲ್ಲಿ ಇದ್ಕೊಂಡು ಇದನ್ನ ಮಾಡಕ್ಕ ಕೂತಿಲ್ಲ ಲೋಕದಾಲತ್ ಅಲ್ಲಿ ಆಯ್ತು ಅಂತಂದ್ರೆ ಅವಾರ್ಡ್ ಆಗ್ಬೇಕು ದಿ ಲೀಗಲ್ ಸರ್ವಿಸಸ್ ಅಥಾರಿಟಿ ದೇರ್ ಇಸ್ ನೋ ಕ್ವಶನ್ ಆಫ್ ಡಿಗ್ರಿ ಬೈ ದಿ ಕೋರ್ಟ್ ಇಟ್ ಈಸ್ ಎನ್ ಅವಾರ್ಡ್ ಪಾಸ್ ಬೈ ದಿ ಲೋಕ ಅದಾಲತ್ರೆ ಸೊ ದೇರ್ ಫೋರ್ ಅದಾಗ್ಲಿಲ್ಲ ಈ ಕೇಸ್ನೊಳಗಡೆಗೆ ಇನ್ನು ಏನೇನೋ ಹೇಳಿದ್ರೆ ನಾವು ಅವೆಲ್ಲ ಹೇಳಕ್ ಹೋಗಬಾರ್ದು ನೀವು ಇದ್ದಿದ್ರೆ ನಿಮ್ಗೆ ಗೊತ್ತಾಗೋದು ಅವತ್ತು ದೊಡ್ಡ ಎನ್ಕ್ವೈರಿ ಮಾಡಿದ್ದೀನಿ ದೊಡ್ಡ ಎನ್ಕ್ವೈರಿ ಮಾಡಿ ಈ ಆರ್ಡರ್ ಮಾಡಿದ್ದೀನಿ ಆವಾಗ ಮಾಲಿ ಪಾಟೀಲ್ ಹೌದು ಇಷ್ಟೆಲ್ಲ ಇದೆ ಹಾಗಾಗಿ ತಾವು ಈ ಸಂದರ್ಭದಲ್ಲಿ ಇನ್ನೇನು ಮಾಡಕ್ಕಾಗಲ್ಲ ವಾಪಸ್ ಕಳಿಸಿ ಅಂತ ಹೇಳಿದ್ರು ಇಪ್ಪತ್ ಮೂರು ಪ್ರಾಪರ್ಟಿಲಿ ಒಂದ್ ಮಗಂಗೆ ಬರೀ ಮೂರ್ ಆ ಪ್ರಾಪರ್ಟಿ ಕೊಟ್ಟಿದ್ದಾರೆ ಸರ್ ಅದಕ್ಕೆ ನಾನು ಹೇಳ್ತಾ ಇದೀನಲ್ಲ ನೋ ಪ್ಲೀಸ್ ತಾವು ಅರ್ಥ ಮಾಡ್ಕೊಳ್ಳಿ ನೀವು ಆ ಕಾಂಪ್ರಮೈಸ್ನೇ ತೆಗೆದಾಕಿದ್ದೀನಿ ನಾನೀಗ ಬೇಡ ಅಂತ ನ್ಯಾಯವಾಗಿ ಕೇಸ್ ನಡೆಸಿ ನಿಮ್ಗೆ ಏನ್ ಬರಬೇಕು ಅದನ್ನ ತಗೊಳ್ಳಿ ವಾಪಸ್ ಲೋಕದಲ್ಲ ಜಾತಿಗೆ ವಾಪಸ್ ಬೇಕು ವಾಪಸ್ ಬೇಕು ಅಂತ ಕೇಳ್ತಾ ಇದ್ರಿ ಫಾದರ್ ಒನ್ ರೆಸ್ಪಂಡೆಂಟ್ ಟು and ಅಂಡ್ petitioner are ಆರ್ step Uh, sister and brothers. Milord. Right. And uh, stepmother. Mm. Milord, there was a compromise in 2013. Milord. Correct. That compromise was recorded. In fact, Milot, that compromise was given effect to by Milot the defendants. Mm. That is in the sense, Milot, they sold away some properties to settle some uh, debts, Milot. Correct. Some six properties were Milot allotted to my share. Mm. Thereafter, Milot, this uh, petitioner, Milot, challenges the uh, compromise, Milot. Mm. petitioner, who is the stepsister of Milad, the, uh, uh, the plaintiff Milad, mm. and milod, this honorable court, Milord, uh only records if your lordship sees para 4 Milad. Mm. see, so and so learned counsel representing the contesting respondents fairly submits that compromise between lokadalat it is not uh, just compromise. therefore, the award passed by the lokadalat in uh, os number so and so pursuant to the compromise petition filed by uh, parties on 24-10-2013. Uh, be set aside and the matter be rem remitted to the court for disposal of the on the right. so, I am the plaintiff, lord, I had filed objections before your lordship, milord. Mm. My objections, lord were not considered. In mm. fact, they are the milord, Other family members, I am totally abandoned, son, milord. I am the son of the first wife. After he marries the second wife, milord, I have been, my my uh, welfare has been abandoned, milord. Some compromise was there, lord, They have allotted six properties to me. Mm. That possession was also not granted. They have, in fact, taken benefit of the compromise. Thereafter, one of the daughters, Milad, who is a doctor, files, Milad, the uh, uh, petition challenging the compromise, saying that, Milad, my... Lord, my I, I, I I quite follow all that. What is yes. the effect that has happened? I have restored the suit. Uh, yes, that, that your lordships have res restored this suit, Milad. Now, Milad, lord, your lord, lord no. lordship's order... No, no, please. Yes, you To contest the suit... No, no, get What will order. happen is this, Milad. Get an order. No, after 10 years, this has been done. Now, Milad... No, uh, whatever it is, 10 years also... See the allegations are serious that uh, the person did not go. Somebody else has impersonated no, him. It is not so, many. That is what the allegations. No, my lord. The allegation is I was duped into signing. me. Correct. Uh, who duped me? The, uh, the the father and children, my lord, are on one side. One of the one uh, the abandoned son is on the other side. We don't have any personal uh, connection with this uh, doctor, Milad. She is she is a well-educated lady. She has appeared before Lokadalat. ంగ్ ది ఫ్రోమ్ ప్రోవిజన్ సర్ హౌ కెన్ కోర్ట్్రీ ఇఫ్ దేర్ సెటింట్ ఇన్ లోక్ అదాల what the decree tell how can you be a court shape? decree under what provision they should not court? be in Milad, but that is what i am saying therefore now Milad, wait, wait sir Yes, wait sir if it if if the decree is passed by the court in persons of a local settlement that decree also need to be set aside Milad. that has to be wait, set sir. aside wait, by the same court wait sir, wait, sir. not in writ. decree if it is wrong decree that's the point that it has to go back to the suit exactly Milad. If it is a wrong decree, milord. If it is a wrong decree. Now, milord, your lordship's order, not lord, we be challenged before the Supreme Court. The next page. I Have seen the only court. say that they, you file a review. Yes, milord. They never said that you allow the review. No, no. Obviously, milord, they cannot. Uh, that's a consolation a prize everybody gets no, no, nowadays. No, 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 no. Your lordship is the constitutional court actually as same as the Supreme Court, milord. It is not any different. My lord, what I'm submitting to no, your lordship no, is this. See, the, the fact is that you did not come and argue the matter on the day when it was listed. Maybe true, my I... Maybe Allah. It is fact. You can't say maybe. No, it must be, my lord. It must be. Otherwise, your lordship should have... I have heard me, uh, the whoever was present, Mr. Malipatil said it's a mistake. No, but... We are prepared to settle the matter uh, by. Uh, we are prepared to contest the matter in the suit. I have passed that decree. That's all. Good. Anyway, take notice. Whoever he wants to oppose, let them oppose. Please. Issue notice. There is delay of 47 days, my lord. In fact, you notice. Yes, ma'am. It is settled. According to me, it is settled. They are the people who are not, not complying with the settlement. No, let they, us see. Uh, not get one daughter to you know, sir, say sir, that I don't Let us agree. see, sir. Yes, sir. Let us see.